ಎಲ್ಲ ಮೆಮೊರಿ ಬೇಕಾಗ್ತದೆ, ಯಾವುದನ್ನು ಮಾಡೋದಿಲ್ಲ ಒಬ್ಬರದನ್ನು. ತಲೆ ಎತ್ತಿ ಮೇಲೆ ಮಿಕ್ತವರೆಲ್ಲ ಬಂದಿಲ್ಲ. ಊಟ ಮಾಡಕ್ಕಲ್ಲ ನಿಮ್ಮನ್ನ ಇನ್ನು ಎಷ್ಟು ವರ್ಷ ಆದ್ರೂ ಮೆಮೊರಿಗೆ ಅಂತೇಳಿ ಯೂಟ್ಯೂಬ್ಗೆ ಹಾಕಿರ್ತೀನಿ. ಊಟ ಕಟ್ಕೊಂಡು ನನಗೇನಾಗಬೇಕು? ವಾ, ಇದು ಸರಿ ಹೋಯ್ತು. ತಿನ್ನು ತೆಗಿಬೇಕಾ? ನನಗೆ ಮುಖ ಕೊಡಬೇಕಷ್ಟೇ, ನೀವು ಊಟ ಮಾಡೋದು ಬೇಡ ನನಗೆ. ಹಾಂ ನೋಡಿ, ಇವ್ರದ್ದು ಇವ್ರ ಮಿಸ್ಸಸ್ ಎಲ್ಲ ಮಿಸ್ ಆಗ್ಬಿಟ್ಟವ್ರೆ. ನಿಂತ್ಕೊಳ್ಳಿ, ಸ್ವಲ್ಪ ಸ್ವಲ್ಪ ನಿಂತ್ಕೊಳ್ಳಿ. ಹಾಂ, ಯೂಟ್ಯೂಬಲ್ಲಿ ಹಾಕಿರ್ತೀನಿ ನಾನು ನನ್ನ ಚಾನಲಲ್ಲಿ. Thank you. ನಾನು ಚಾನಲಲ್ಲಿ ಹಾಕಿರ್ತೀನಿ. ಸೊ ಇದು ಶೃಂಗೇರಿ ಶಂಕರಮಠ. ಸೊ ನಮ್ಮ ಶೃಂಗೇರಿ ಶಂಕರ ಮಠದಲ್ಲಿ ಇರುವಂತಹ ನೋಡಿ, ಇದೆಲ್ಲ ಕಿಚನ್ನು. ಸೊ ನಾನು ನಮ್ಮ ಟ್ರೆಡಿಷನಲ್ ಆಯುರ್ವೇದ ಅಷ್ಟಾಂಗ ಯೋಗ ಯೋಗ ಗುರು KV Mahadev. So ಇದು ನಮ್ಮ ಶೃಂಗೇರಿ ಶಂಕರ ಮಠದ ಕಿಚನ್. ಸೊ ಇಲ್ಲಿ ಅನ್ನದಾಸೋಹ ನಡೀತಾ ಇರ್ತದೆ. ಕಾಶಿಗೆ ಬಂದಂತಹವರು ಇಲ್ಲಿ ಸ್ಟೇ ಮಾಡಬಹುದು. ಎಷ್ಟು ಜನ ಬಂದ್ರು ಪಾಪ ಇಲ್ಲಿ ಅವ್ರಿಗೆ ಊಟದ ವ್ಯವಸ್ಥೆಯನ್ನು ಮಾಡುವಂತಹದ್ದು ನಮ್ಮ ಶೃಂಗೇರಿ ಶಂಕರ ಮಠದ. ನೋಡಿ ಪಾಪ ಇವರೆಲ್ಲ ತುಂಬ ಎಫರ್ಟ್ ಹಾಕಿ ಮಾಡಿಕೊಡ್ತಾರೆ, ತುಂಬ ಚೆನ್ನಾಗಿ ಸರ್ವಿಸ್ ಮಾಡ್ತಾರೆ. Good service. The Sringeri Shankara Math service ಬಹುತ್ ಅಚ್ಚೆ. ಸೊ ಇದು ಬ್ರಾಹ್ಮಣರು, ನಮ್ಮ ಗುರುಗಳು. ಸೊ ನಮ್ಮ ಎಲ್ಲ ಬ್ರಾಹ್ಮಣರ ಭೋಜನ ನೋಡಿ, ನಮ್ಮವರೆಲ್ಲ ಮೇಲ್ಗಡೆ ಕುಂತ್ಕೊಂಡ್ರೆ ಇವರು ಕೆಳಗಡೆ ಕುಂತ್ಕೊಂಡು ಊಟ ಮಾಡ್ತಾರೆ. ಸೊ ಇದು ಇವ್ರದ ಸ್ಪೆಷಲ್ಲು. ಮನುಷ್ಯನಾದವನು ಕೆಳಗಡೆನೇ ಕುಂತ್ಕೊಂಡು ಯಾಕೆ ಮಾಡಬೇಕು ಅಂತ ನಮ್ಮ ಯೋಗದಲ್ಲಿ ಇದೆಯಲ್ಲ, ಆ ಯೋಗದಲ್ಲಿ ಕೆಳಗಡೆನೇ ಯಾಕೆ ಕುಂತ್ಕೊಂಡು ಊಟ ಮಾಡಬೇಕು ಅನ್ನೋದಕ್ಕೆ ಸೊ ಇವರು ಎಕ್ಸಾಂಪಲ್ ಆಗ್ತಾರೆ. ಭೋಗದ ಜೀವನ ಬಿಟ್ಟು ಯೋಗದ ಜೀವನ ಅಂದರೆ ಹೀಗೇನೆ ನೋಡಿ. ಆದರೆ ಈ ಬೇರೆಯವರೆಲ್ಲ ಏನು ಮಾಡ್ತಾರೆ ನೋಡಿ, ಟೇಬಲ್ ಮೇಲೆ ಕುಂತ್ಕೊಂಡು ಊಟ ಮಾಡ್ತಿರ್ತಾರೆ. ಇನ್ನು ನಮ್ಮ ಟೀಮ್ನವ್ರು ತುಂಬ ಜನ ಬರಬೇಕು. So nobody is not coming yet. ಹಾಂ,